ಮೊದಲನೇದಲ್ಲ ಇದು. ಇದು 16th.
Sir, ಅವ್ರ ಪ್ರಶ್ನೆ, ಥಿಯೇಟರ್ಗಳು ಮುಚ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಫಿಲಂ ಇಂಡಸ್ಟ್ರಿಗೆ ಯಾವ ರೀತಿ ಉತ್ತೇಜನ ಕೊಡ್ತಾ ಇದ್ದೀರಾ ಅಂತ.
ಯಾರು ಈಗೆಲ್ಲ ಕೊಟ್ಟಾಗಿದೆ ಉತ್ತೇಜನ ಎಲ್ಲ ಕನ್ನಡ ಸಿನಿಮಾ.
ಸರ್, 6 ವರ್ಷದ್ದು ಪೆಂಡಿಂಗ್ ಇದೆ ಸರ್, ಸಬ್ಸಿಡಿ ಅವಾರ್ಡ್ಸ್ ಯಾವಾಗ ಮಾಡ್ತಾರೆ?
ಕೊಡೋಣ, ಅದನ್ನ ಇದ್ರೆ ಕೊಡೋಣ.
ಸ್ಕ್ರೀನಿಂಗ್ ನಡೀತಾ ಇದೆ ಸರ್.
ಹಾ?
ಸ್ಕ್ರೀನಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ, ಸಿನಿಮಾಗಳು ನೋಡ್ತಾ ಇದ್ದಾರೆ ಸರ್. ಕಮಿಟೀಸ್ ಎಲ್ಲ ರಚನೆ ಆಗಿದೆ.
ಸಬ್ಸಿಡಿ ಸ್ಕ್ರೀನಿಂಗ್ ಸ್ಟಾರ್ಟ್ ಆಗಿದೆ.
ತಾವು ಬಂದ್ಮೇಲೆ ಎಲ್ಲ ಕಮಿಟಿ ರಚನೆ ಮಾಡಿ ಈಗ ಸ್ಕ್ರೀನಿಂಗ್ ಎಲ್ಲ ನಡೀತಾ ಇದೆ. ಎಲ್ಲ 4 ವರ್ಷದ್ದು ಸ್ಕ್ರೀನಿಂಗ್ ನಡೀತಾ ಇದೆ. ತಾವು ಬಂದ್ಮೇಲೆ ಮಾಡಿ.
2019ರಿಂದ ಕೊಟ್ಟೇ ಇರಲಿಲ್ಲ ಸರ್.
ನೀವು ಯಾರು ಕೊಟ್ಟಿರಲಿಲ್ಲ ಅವ್ರು ಕೇಳೋದೇ ಇಲ್ಲ, ಕೊಟ್ಟವ್ರನ್ನೇ ಕೇಳ್ತೀರಿ.
ಕಳೆದ ವರ್ಷ ಕೊಟ್ಟಿಲ್ಲ ಸರ್, ನಿಮ್ಮ ಅವಧಿಯಲ್ಲಿ ಬರ್ತಾರೆ ಸರ್.
ನಾವೆಲ್ಲ ಕೊಟ್ಟಿದ್ದೀವಿ, ಮಾಡಿದ್ದೀವಿ. 19ರಿಂದ ಕೊಟ್ಟಿರ್ಲಿಲ್ಲ.
ಸರ್, ಈ ವರ್ಷದ ಸಿನಿಮಾ ಫೆಸ್ಟಿವಲ್ ಥೀಮ್ ಏನು ಸರ್?
ಥೀಮ್ ಹೇಳದ್ನಲ್ರಿ.
ನೀವು ಲೇಟ್ ಸರ್ವ ಜನಾಂಗದ ಶಾಂತಿಯ ತೋಟ ಇದೆ.
ಸರ್ವ ಜನಾಂಗದ ಶಾಂತಿಯ ತೋಟ.
ಎಲ್ಲವೂ ಅದರಲ್ಲೇ ಬಂದ್ಬಿಡ್ತು.
ಇನ್ನೊಂದ್ಸಾರಿ ಹೇಳ.
ಸರ್, ಮಿನಿ ಥಿಯೇಟರ್ ನಿರ್ಮಾಣ ಮಾಡಕ್ಕೆ ನೀವು ಸಬ್ಸಿಡಿ ಒಂದು ಸ್ಕೀಮ್ ತಂದ್ರಿ, ಬಟ್ ಅದು ಇಂಪ್ಲಿಮೆಂಟ್ ಆಗಲ್ಲ ಅಥವಾ ಯಾವ
ಜನತಾ ಚಿತ್ರಮಂದಿರ
ಒಳ್ಳೆ ಸ್ಕೀಮ್ ಮಾಡಿದ್ರೆ ಬಟ್ ಅದು ಇಂಪ್ಲಿಮೆಂಟೇಷನ್
ನೋಡ್ತೀವಿ, ಪರಿಶೀಲನೆ ಮಾಡೋಣ. ಹಾ.
ಸರ್, ರೇಟ್ ಬಗ್ಗೆ ಒಂದಷ್ಟು ಪ್ರಪೋಸಲ್ ಎಲ್ಲ ಕೊಟ್ಟಿದ್ರು ಸರ್.
ಯಾವುದು?
ವಾಣಿಜ್ಯ ಮಂಡಳಿಯವರು ಇಲ್ಲಿ ರೇಟ್ ಅದು ಎಲ್ಲಿ ಬಂತು ಸರ್?
ಅವ್ರ ಜೊತೆ ಮಾತಾಡ್ತೀನಿ. ಈಗ ಅದು ಮಾತಾಡ್ಬೇಕು ಅವ್ರು ಇನ್ನೊಂದು
ಸೆಪ್ರೇಟ್ ಮೀಟಿಂಗ್ ಮಾತಾಡ್ತೀವಿ.
ಅದಕ್ಕೆ ಸಪ್ರೇಟ್ ಮೀಟಿಂಗ್ ಮಾಡಿ ನಿಮ್ಮನ್ಗೆಲ್ಲ ತಿಳಿಸ್ತೀವಿ. ಚಿತ್ರನಗರಿ ಮಾಡ್ತಾ ಇದೀವಲ್ಲ ಮೈಸೂರಿನಲ್ಲಿ, ಜಮೀನೆಲ್ಲ ಕೊಟ್ಟಾಗಿದೆ ಈಗ.
ಪ್ರೋಸೆಸ್ ಎಲ್ಲಿದೆ ಸರ್?
ಜಮೀನು ಹಸ್ತಾಂತರ.
ಅದು PPP ಮಾಡೆಲ್ನಲ್ಲಿ ಮಾಡೋದು, ಇದು ಸರ್ಕಾರ ಮಾಡಲ್ಲ. ಸರ್ಕಾರ PPP ಮಾಡೆಲ್ನಲ್ಲಿ ಮಾಡ್ತದೆ. ಅದರಿಂದ ಅದನ್ನು ನಾವು ಈಗ ಜಮೀನು ಹ್ಯಾಂಡ್ ಓವರ್ ಮಾಡಿದ್ದೀವಿ. We are in the implementation.
ಎಷ್ಟು ಎಕರೆ ಸರ್?
110 ಎಕರೆ. ಟೆಂಡರ್ ಕರಿತೀವಿ.
ಸರ್, ಜನವರಿಗೆ ಒಂದಷ್ಟು MLCಗಳು ನೇಮಕ ಆಗುತ್ತೆ. ಫಿಲಂ ಇಂಡಸ್ಟ್ರಿಯಿಂದ ಯಾರಾದರೂ ನೇಮಕ ಆಗ್ತಾರ ಅಂತ?
ಎಲ್ಲಿಗೆ?
MLC, ವಿಧಾನ ಪರಿಷತ್ ಸದಸ್ಯರ
ನಾಮಿನೇಷನ್ ಕೇಳ್ತಾರೆ.
ಅದೆಲ್ಲ ಹೈಕಮಾಂಡ್ ಅವ್ರ ಜೊತೆ ಮಾತಾಡಿದ ಮೇಲೆ ತೀರ್ಮಾನ ಮಾಡೋದು. ಇಲ್ಲೇ ಹೇಳ್ಬಿಡ್ಲ?
ಫಿಲಂ ಇಂಡಸ್ಟ್ರಿ ಸಿನಿಮಾದವ್ರು ಇರ್ತಾರ?
ಸಾಮಾಜಿಕ ಕಾರ್ಯಕರ್ತರು ಇರ್ಬೋದು, ಹೇಳಕ್ಕಾಗಲ್ಲ. You can't say.
ರೆಕಮೆಂಡ್ ಮಾಡ್ತೀವಿ ಸರ್.
ಬೇಡ ಬೇಡ ಸರ್, ರಾಜಪ್ಪ ಸೀನಿಯರ್ ಅವ್ರನ್ನೇ ಮಾಡಿ.
ಮುಗೀತಲ್ಲ.
ನಿಮ್ಮನ್ನ ಯಾರನ್ನೂ ಮಾಡಲ್ಲ.
ಸರ್, ಈ ಹಿಂದೆ ಅಕಾಡೆಮಿ ಅಧ್ಯಕ್ಷರು, ಇದನ್ನ ಹೆಸರು ಹೇಳೋದು, ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಅವ್ರ ಮಗ ನಿರ್ಮಾಣ ಮಾಡಿದ ಸಿನಿಮಾಕ್ಕೆ ಅವಾರ್ಡ್ ಕೊಟ್ಟರು.
ಅವ ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಪ್ಪ.
ಆ ಥರದ್ದು ಇದೆ.
ಅವ್ರನ್ನೇ ಕೇಳಯ್ಯ.
ಅವರಿಲ್ಲ ಸರ್.
ನನಗೆ ನಾನು I am not a party to it.
ಇಲ್ಲ, ಆ ಫೆಸ್ಟಿವಲ್ ನಮ್ಮ ಫೆಸ್ಟಿವಲ್ ಕೊಟ್ಟಿಲ್ಲ.
ನಾನು ತೀರ್ಮಾನ ಆಗಿದ್ರೆ, ಸರ್ಕಾರದಲ್ಲಿ ತೀರ್ಮಾನ ಆಗಿದ್ರೆ ನಾನು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು. ನಾನು ಮಾಡಿಲ್ಲ.
ಸರ್, ಈ ಸಲ ಎಷ್ಟು ಸಿನಿಮಾ ನೋಡ್ಬೇಕು ಅಂತ ತೀರ್ಮಾನ ಮಾಡಿದೆ ಸರ್?
ಹಾ?
ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನೀವು ಎಷ್ಟು ಸಿನಿಮಾ ನೋಡ್ತೀರಿ ಅಂತ?
ನೀನೆಷ್ಟು ನೋಡ್ತೀಯ ಹೇಳಪ್ಪ. ನಾನು ಈಗ ಸಿನಿಮಾ ನೋಡೋದೇ ಬಿಟ್ಬಿಟ್ಟಿದ್ದೀನಿ.
ಅಲ್ಲ, ಈಗ ನೋಡಿ ಸರ್, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ.
ನೋಡೋಣ, ಒಳ್ಳೆ ಸಿನಿಮಾ ಬಂದ್ರೆ ನೋಡೋಣ. ನೀವು ಯಾವ್ದಾದ್ರು ಒಳ್ಳೆ ಸಿನಿಮಾ ಇದೆಯಾ?
ಇದೆ ಸರ್, ಈಗ ಕೆಲವು ಬಂದಿದ್ದಾವೆ ಸರ್.
ಯಾವುದು?
ಲಾಲಿ ಅವ್ರದ್ದೇ ಒಂದು, ಅವರ ಪ್ರೊಡಕ್ಷನ್ ಚೆನ್ನಾಗಿದೆ, ಒಂದೇ ದಿನದ ಕತೆ ಚೆನ್ನಾಗಿದೆ ನೋಡಿ.
ಯಾರ್ದು? ಧನಂಜಯ ಇದ?
ಹಳೇದೇ.
ಪ್ರೊಡಕ್ಷನ್ ನಿಮ್ದೇ ಪ್ರೊಡಕ್ಷನ್ ಅಲ್ಲ.
ಯಾವ್ದದು?
ಇಲ್ಲ, ಲಾಸ್ಟ್ ಇಯರ್ದು ಸರ್, ಇನ್ವೈಟ್ ಮಾಡಿದ್ವಿ.
ಏನಿಲ್ಲ, ಒಂದು ಚೇರೆಲ್ಲ ತರ್ತಾರೆ.
ಏ, ಎಲ್ರಿಗೂ ಕೊಡಪ್ಪ.
ನೀವು ನಿಮ್ಮ ಕಾಲ ಯಾವ ಕಾಲ, ಯಾವ ಕಾಲದಲ್ಲಿ? ಮತ್ತೆ 2025ರಲ್ಲಿ.
ಅಕಾಡೆಮಿ ಮೆಂಬರ್ಗಳು ಯಾರು ಮಾಡಿ ಸರ್ ಅದು ಈ ಸಲ?
ಮಾಡ್ತೀವಿ.
ಯಾಕಂದ್ರೆ ಇವ್ರು ಒಬ್ಬರೇ ಓಡಾಡ್ತಾರೆ, ಒದ್ದಾಡ್ತಾರೆ.
ಮೆಂಬರ್ ಮಾಡಿ.
ಇಲ್ಲ, ಮಾಡೋಣ.
ಕಮಿಟಿ ಮಾಡ್ತಾರೆ ಸರ್, ಕಮಿಟಿಗಳು ಮಾಡ್ತಾರೆ. ಇಲ್ಲ, ಮೆಂಬರ್ಗಳೇ ಇಲ್ವಲ್ಲ.
ಮೆಂಬರ್ಗಳೆಲ್ಲ ಮಾತಾಡಿ, ಇವ್ರ ಜೊತೆ ಮಾತಾಡಿ ಮಾಡ್ತೀನಿ.
Sir, not only film academy, ಎಷ್ಟೋ ಇನ್ನ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಎಲ್ಲೋ ವಿವಿಧ ನಿಗಮಗಳಿಗೆ ಡೈರೆಕ್ಟರ್ಗಳೇ ನೇಮಕ ಆಗಿಲ್ಲ, ಕಾರ್ಯಕರ್ತರಿಗೆ ಅಧಿಕಾರ ಸಿಕ್ಕಿಲ್ಲ ಅನ್ನೋ ಒಂದು ಅಸಮಾಧಾನದ ಕೂಗು ಕೂಡ ಇದೆ.
ನಿನ್ ಜೊತೆ ಮಾತಾಡಿದ್ರ?
ಅಲ್ಲ, ಕಾರ್ಯಕರ್ತರ ಅಭಿಪ್ರಾಯ ಸರ್.
ಅಲ್ಲಪ್ಪ, ಕಾರ್ಯಕರ್ತ ನಮ್ಮ ಪಾರ್ಟಿ ವಿಚಾರ ನೀನ್ ನಿನ್ ಜೊತೆ ಮಾತಾಡಿದ್ರೆ ನಾನು ಆಯ್ತಪ್ಪ, ಕ್ರಮಕ್ಕೆ ತಂದಿದ್ಯಲ್ಲ.
ಕಾರ್ಯಕರ್ತರು ಮಾತಾಡೋದು ನಿಮ್ ಗಮನಕ್ಕೆ ತರ್ಬೋದಲ್ಲ.
ಏನ್ ಸರ್, ಫುಲ್ ಇವತ್ತೆಲ್ಲ ಕೌಂಟರ್ ಮಾಡ್ತಾ ಇದ್ವಿ.
ಆ?
ಫುಲ್ ಜೋಶಲ್ಲಿ ಫುಲ್ ಎಲ್ಲ ಕೌಂಟರ್ ಮಾಡ್ತಾ ಇದ್ವಿ.
ಎಲ್ಲಿ ಕೌಂಟ್ರ್ ಮಾಡ್ತಾ ಇದ್ದೀನಿ? ನೀವು ಕೇಳೋದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ ಸರ್, ಡಿನ್ನರ್ ಮೀಟಿಂಗ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ.
ಆ?
ಡಿನ್ನರ್ ಮೀಟಿಂಗ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ.
ನಿಮಗೆ ನಾವು MLAಗಳು ಮಂತ್ರಿಗಳು ಸೇರ್ಕ ಊಟ ಮಾಡೋದೇ ಒಂದು ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ. ನಿಮ್ಗೆ ಏನ್ ಮಾಡೋದು? ಅಲ್ಲಿ ರಾಜಕೀಯ ಏನೋ ಮಾತಾಡ್ತಾರೆ, ನೀವು ಬಂದು ಕೂತ್ಕೊಳ್ಳಿ, ಊಟಕ್ಕೆ ಬರು.
ನಮ್ಮನ್ನ ಕರೆಯಲ್ಲ ಸರ್, ಕರೆದಿದ್ರೆ ಆ ಮಾತು ಬೇರೆ.
ನನಗೆ ಕರೆದಿದ್ದವರು ಸತೀಶ್ ಜಾರಕಿಹೊಳಿ, ಅವನಿಗೆ ಕೇಳಿ ನಮ್ಮನ್ನ ಯಾಕೆ ಕರೀಲಿಲ್ಲ ಅಂತ.
ಯಾಕಂದ್ರೆ ರಾಜಣ್ಣ ಅವ್ರು ಬೇರೆ ಏನೋ ಹೇಳಿದ್ರು, ಹಂಗಾಗಿ ಅದು ಇಶ್ಯೂ.
ರಾಜಣ್ಣವ್ರು ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಅಲ್ಲಿ ರಾಜಕೀಯ ಮಾತಾಡಿಲ್ಲ. ಊಟ ಮಾಡೋದು, ಮುಂದೆ ಏನ್ ಮಾಡಬೇಕು, ಪಾರ್ಟಿ
ಸ್ಟ್ರೆಂಥನ್ ಮಾಡಿ.
ಸ್ಟ್ರೆಂಥನ್ ಮಾಡಲಿಕ್ಕೆ ಏನ್ ಮಾಡಬೇಕು ಅಂತ ಚರ್ಚೆ ಮಾಡೋದು ಅಷ್ಟೆ. ಬೇರೆ ಯಾವುದೇ ರಾಜಕೀಯ ವಿಚಾರ ಚರ್ಚೆ ಮಾಡಿಲ್ಲ. ನೀವೆಲ್ಲ ಪತ್ರಿಕೆಯಲ್ಲಿ ಟಿವಿನಲ್ಲಿ ಬರ್ತಾ ಇರೋದೆಲ್ಲ ಅದೇನೂ ನಡೆದಿಲ್ಲ.
ಸಂದೇಶ ರವಾನೆ ಮಾಡಿದ್ದಾರೆ, ಒಂದು ಸಂದೇಶ ರವಾನೆ ಮಾಡ್ದಂಗೆ.
ಇಲ್ಲಿ ನೀವು ಊಹಿಸ್ಕೊಂಡ್ರೆ ಏನ್ ಮಾಡೋದು? ಈ ಊಹಾ ಪತ್ರಿಕೋದ್ಯಮ ಇದೆಯಲ್ಲ, ಬಹಳ ಡೇಂಜರ್. ಊಹೆ ಮಾಡ್ಕೊಳ್ಳೋದು, ಹಿಂಗಾಗಿರ್ಬೋದು, ಹಂಗ್ ನಡೆದಿರ್ಬೋದು, ಹಿಂಗ್ ನಡೆದಿರ್ಬೋದು, ನಡೆದಿರೋದೇ ಬೇರೆ, ನೀವು ಊಹಿಸ್ಕೊಳ್ಳೋದೇ ಬೇರೆ. ಏನ್ ಮಾಡೋಕ್ಕಾಗತ್ತೆ?
ಅಲ್ಲ, ಮುಂದಿನ ದಿನಗಳು ಅದಕ್ಕೆ ಪೂರಕವಾಗಿ ಬೆಳವಣಿಗೆ ಆದ್ರೆ ಆವಾಗಲೂ ಹಿಂಗೆ ಅನ್ಬೇಕು ಸರ್ ನಮ್ಗೆ.
ಯಾವ ಬೆಳವಣಿಗೆನೂ ಆಗಲ್ಲ.
ಅಧ್ಯಕ್ಷ ನೇಮಕಾತಿ, ಅಧ್ಯಕ್ಷ ಬದಲಾವಣೆ ಆದ್ಮೇಲೆ.
ಅವತ್ತು ಅಸೆಂಬ್ಲಿನಲ್ಲಿ ಹೊಸ ವರ್ಷದ ಪ್ರಯುಕ್ತ ಸೇರಿದ್ದು, ಊಟ ಮಾಡೋದು, ಊಟ ಮಾಡಿ ಅವರು ಜಲ್ದಿ, ಇನ್ಫ್ಯಾಕ್ಟ್ ಪರಮೇಶ್ವರ ಜಲ್ದಿ ಹೊರಟೋದ್ರು. ನಾ ಇದಕ್ಕೆ ಹೋಗ್ಬೇಕು, ಮಲೇಷ್ಯಾಕ್ಕೆ ಹೋಗ್ಬೇಕು ಅಂತ ಜಲ್ದಿ ಹೊರಟೋದ್ರು. ನಾನು, ಮಾದೇವಪ್ಪ, ಸತೀಶ್ ಜಾರಕಿಹೊಳಿ ಮೂರು ಜನ ಸ್ವಲ್ಪ ಊಟ ಮಾಡಿ ನಿಧಾನ ಹೋಗ್ಬೋದು.
ಅಲ್ಲ, ಅವತ್ತು ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು, ಎಲ್ಲಾ ಸಚಿವರು ಇಲ್ಲೇ ಇದ್ರು.
ಅವ್ರು ಊಟ ಮಾಡದೆ ಹೊರಟೋದ್ರು.
ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು ಅವತ್ತು, ಎಲ್ಲಾ ಸಚಿವರು ಇಲ್ಲೇ ಇದ್ರು. ನೀವು ನಾಲ್ಕೇ ಜನ ಊಟಕ್ಕೆ ಸೇರಿದ್ರಿ, ಅದಕ್ಕೆ ವಿಶೇಷ ಅಂತ.
ಯಾರನ್ನ ಕರೆದಿರ್ತಾರ ಅವ್ರು ಊಟಕ್ಕೆ ಹೋಗ್ಬೇಕಲ್ವಾ? ಕರೀದೇದವರೆಲ್ಲ ಹೋಗ್ಬೇಕಾ? ಯಾರನ್ನ ಕರೀತಾರ ಅವ್ರು ಊಟಕ್ಕೆ ಹೋಗ್ಬೇಕು ಅಲ್ವಾ? ಮತ್ತೆ ಅವ್ರನ್ನ ನಾಲ್ಕು ಜನ ಕರೆದಿದ್ರು, ನಾವು ನಾಲ್ಕು ಜನ ಹೋಗಿದ್ದು.
ನಿಮ್ಮನ್ನಷ್ಟೇ ಕರೆದಾರ ಅಂದ್ರೆ ಏನೋ ಸ್ಪೆಷಲ್ ಇರ್ಬೇಕಲ್ಲ ಸರ್. ನಿಮ್ಮನ್ನಷ್ಟೇ ಕರೆದಿದ್ದಾರೆ ಅಂದ್ರೆ ಏನೋ ಸ್ಪೆಷಲ್ ಇರುತ್ತೆ ಅಂತ.
Non veg.
Non veg veg ಎರಡೂ ಇತ್ತು. ವೆಜ್ಜು ನಾನ್ ವೆಜ್ಜು ಎರಡೂ ಇದ್ದು.
ಇನ್ನೊಂದು ಮೀಟಿಂಗ್ ಇದೆ ಸರ್.
ಆಯ್ತು ನಡ್ರಿ, ಇನ್ನೊಂದು ಮೀಟಿಂಗ್ ಇದೆ ನಮ್ಗೆ.
Thank you, thank you very much.
pre budget meeting ನಾಳೆ ಶುರು ಮಾಡ್ತೀವಿ. Pre budget meeting ಮಾಡ್ತೀವಿ ನಾಳೆಯಿಂದ ಡಿಪಾರ್ಟ್ಮೆಂಟ್.